ಕೊರೋನಾ ವೈರಸ್ ಎಂಬ ಮಹಾಮಾರಿಯಿಂದ ಶಾಲೆಗಳು ಕಳೆದ ಆರು ತಿಂಗಳಿನಿಂದ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿದ್ದು, ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೊಂದನೇ ನೂತನ ವರ್ಷಾರಂಭದಲ್ಲಿ ಸರ್ಕಾರಿ ಶಾಲೆಗಳನ್ನು ಪುನರ್ ಪ್ರಾರಂಭ ಮಾಡಲಾಗಿ ಶಾಸಕರಾದ ಶರತ್ ಬಚ್ಚೇಗೌಡ ಸೇರಿದಂತೆ ಬಿಇಒ ಕನ್ನಯ್ಯನವರು, ಸತೀಶ್ ಗೌಡರವರು, ಇನ್ನಿತರ ಮುಖಂಡರುಗಳು ಬೆಂಡಿಗಾನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಶಾಲೆಯ ಪುನರ್ ಪ್ರಾರಂಭೋತ್ಸವವನ್ನು ವಿಜೃಂಭಣೆಯಿಂದ ಉದ್ಘಾಟಿಸಿದರು.
ಪ್ರಾರಂಭೋತ್ಸವ ಕಾರ್ಯಕ್ರಮ ವಿದ್ಯಾಗಮ ಜಿಲ್ಲಾ ಪಂಚಾಯತಿ ವತಿಯಿಂದ ಮಂಜೂರಾಗಿರುವಂತಹ ಎರಡು ಕೊಠಡಿಗಳನ್ನು ಇವತ್ತು ಪ್ರಾರಂಭ ಮಾಡಿ ಈ ದಿನ ಸರ್ಕಾರಿ ಶಾಲೆಗಳಲ್ಲಿ ನಾವು ಟೆಕ್ನಾಲಜಿಯನ್ನು ಬಳಸಿಕೊಂಡು ಆನ್ಲೈನ್ ಕ್ಲಾಸಸ್ ನಾವು ಪ್ರಾರಂಭ ಮಾಡಿದ್ದೀವಿ. ಪ್ರತಿಯೊಂದು ಮಗುನು ನಾವು ಟ್ರ್ಯಾಕ್ ಮಾಡಿದ್ವಿ. ವಿದ್ಯಾಗಮ ಕಾರ್ಯಕ್ರಮದಲ್ಲಿ ವಾಟ್ಸಪ್ ಮುಖಾಂತರ ನಾವು ಟ್ರ್ಯಾಕ್ ಮಾಡಿದ್ದೀವಿ. ಇಡೀ ಸಮುದಾಯ ನಮ್ಮ ಕಡೆ ಒಂಥರ ನೋಡಿದ್ರು, ಸರ್ಕಾರಿ ಶಾಲೆಯವರು ಆನ್ಲೈನ್ ಕ್ಲಾಸಸ್ ಮಾಡ್ತಾರ ಅಂತ. ವಿದ್ಯಾಗಮ ಕಾರ್ಯಕ್ರಮ ಮುಖಾಂತರ ನಾವು ಇವತ್ತು ಸಮುದಾಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ನಾವು ಸರ್ಕಾರಿ ಶಾಲೆಗಳು ನಾವು ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ ಅಂತ. ತದನಂತರ ದಾಖಲಾತಿ ಜಾಸ್ತಿ ಆಯಿತು. ನಮ್ಮ ತಾಲೂಕಿನಲ್ಲಿ ಒಂದು ಸಾವಿರದ ನಾನ್ನೂರು ಮಕ್ಕಳು ದಾಖಲಾತಿ ಜಾಸ್ತಿ ಆಯಿತು. ಕರೋನಾದಿಂದ ಒಂದು ಕಾರಣ ಆಗಿರ್ಬೋದು, ಹೌದು, ಕರೋನಾದಿಂದಾನೂ ಒಂದು ಕಾರಣ ಆಗಿರ್ಬೋದು. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಸಿಗುವಂತಹ ಗುಣಮಟ್ಟದ ಶಿಕ್ಷಣವೂ ಇದಕ್ಕೊಂದು ಕಾರಣ. ಇಡೀ ನಮ್ಮ ರಾಜ್ಯದಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ಮಕ್ಕಳು ದಾಖಲಾತಿ ಆಗಿದ್ರೆ ಕರೋನಾದಿಂದ ಆಗಿಲ್ಲ, ಬರೀ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸಿಗುವಂತಹ ಸವಲತ್ತು ಗುಣಮಟ್ಟದ ಶಿಕ್ಷಣದಿಂದ. ಎಲ್ಲ ಸುರಕ್ಷಿತ ಕೇಂದ್ರಗಳಾಗಿವೆ. ಕಾರಣ, ಶಾಲೆಯೆಲ್ಲ ನಾವು ಸ್ಯಾನಿಟೈಸೇಷನ್ ಮಾಡಿದೀವಿ, ಶಿಕ್ಷಕರಿಗೆಲ್ಲ R T P C R test ಮಾಡ್ಸಿದೀವಿ, corona test ಮಾಡ್ಸಿದೀವಿ, ಸಾಮಾಜಿಕ ಅಂತರವನ್ನು ಪಾಲಿಸ್ತಾ ಇದೀವಿ. ನಾವೀಗ ಪ್ರತಿಯೊಂದು ಮಗುಗೂ ಮಾಸ್ಕ್ ಕಡ್ಡಾಯ ಮಾಡಿದೀವಿ. ಪ್ರತಿಯೊಂದು ಮಗುಗೆ ಹ್ಯಾಂಡ್ ವಾಶ್ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ತರಬೇತಿಯನ್ನು ನೀಡಿದ್ದೀವಿ. ಪ್ರತಿಯೊಂದು ಕ್ಲಾಸ್ಗೆ ಹದಿನೈದು ಮಕ್ಕಳು ಮಾತ್ರ ಆಸನ ವ್ಯವಸ್ಥೆ ಮಾಡಿದ್ದೀವಿ. ವಿದ್ಯಾಗಮ ಒಂದಕ್ಕೂ ವಿದ್ಯಾಗಮ ಎರಡಕ್ಕೂ ವ್ಯತ್ಯಾಸ ಏನಂದ್ರೆ, ವಿದ್ಯಾಗಮ ಕಾರ್ಯಕ್ರಮವನ್ನು ನಾವು ಆಚೆ ಮಾಡಿದ್ವಿ. ಈ ಈ ದಿನದಿಂದ ನಾವು ವಿದ್ಯಾಗಮ ಕಾರ್ಯಕ್ರಮವನ್ನು ನಾವು ಶಾಲೆ ಕ್ಯಾಂಪಸ್ನಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹೊಸ ವರ್ಷದ ಪ್ರಯುಕ್ತವಾಗಿ ಶಾಸಕರಾದ ಶರತ್ ಬಚ್ಚೇಗೌಡ ಮತ್ತು ಅವರ ಬೆಂಬಲಿಗರು ಬೆಂಡಿಗನಹಳ್ಳಿ ಗ್ರಾಮದ ಶ್ರೀ ಚೌಡೇಶ್ವರಿ ದೇವಿಯ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಾಡಿನ ಜನತೆಗೆ ಶುಭ ಕೋರಿದರು. ಸೂಲಿಬೆಲೆ ಸರ್ಕಾರಿ ಉರ್ದು ಮತ್ತು ಕನ್ನಡ ಹಾಗೂ ಆಂಗ್ಲ ಶಾಲೆಗೆ ಭೇಟಿ ನೀಡಿ ಶಾಲೆಯ ವಿದ್ಯಾಗಮ ಎರಡಕ್ಕೆ ಚಾಲನೆಯನ್ನು ನೀಡಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೊಂದಿಗೆ ಸಂವಾದವನ್ನು ನಡೆಸಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುವಂತೆ ಸಲಹೆಯನ್ನು ನೀಡಿದರು.
Ninth standard, very good.
ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲ ಫಸ್ಟ್ ಫಾರ್ಮ್ಗಳೆಲ್ಲ ವಿತರಣೆ ಆಗಿದೆಯಾ?
ಬಾಯ್ಸ್ಗೆ ಆಗಿದೆ ಸರ್, ಗರ್ಲ್ಸ್ಗೆ ಇನ್ನೂ ಬಂದಿಲ್ಲ ಬಂದಿಲ್ಲ.
ಹೆಣ್ಮಕ್ಳಿಗೆ ಇನ್ನೂ ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ. ವೆರಿ ಗುಡ್. ಎಷ್ಟು ಕಡಿಮೆ ಇದೆ ಇವಾಗ? ಇಲ್ಲ, ಇಂಪ್ರೂವ್ ಮಾಡಬೇಕು. ಇಷ್ಟು ಒಂದು ಎರಡು ಮೂರು ಬರೀ ಅಲ್ಲ, ಹದಿನೈದೇ ಜನ ಇರೋದು. ಫಿಫ್ಟಿ ಪರ್ಸೆಂಟ್ ಸ್ಟ್ರೆಂತ್ ಕೂಡ ಇಲ್ಲ.
ಈಗ ಇಂಗ್ಲೀಷ್ ಮೀಡಿಯಂ ಕಲ್ಚರ್ ಬೇರೆ ಇದೆ. ಇಲ್ಲೇ ಇದೆ.
ಜನಪ್ರಿಯ ಶಾಸಕರಾದಂತಹ ಶರತ್ ಬಚ್ಚೇಗೌಡ ಸರ್ ಅವರು ಆಗಮಿಸಿದ್ದಾರೆ. ಜೊತೆಗೆ ಮಕ್ಕಳಿಗೆ ಹಲವಾರು ಶೈಕ್ಷಣಿಕವಾಗಿ ಯಶಸ್ಸನ್ನ ಯಾವ ರೀತಿ ಗಳಿಸಬೇಕು ಹತ್ತನೇ ತರಗತಿಯಲ್ಲಿ, ಜೊತೆಗೆ ಶಾಲೆಯ ಒಂದು ಶೈಕ್ಷಣಿಕವಾಗಿ ಇನ್ನಷ್ಟು ಫಲಿತಾಂಶವನ್ನ ಉತ್ತಮಪಡಿಸೋದಕ್ಕೆ ಹಲವಾರು ಮಾರ್ಗದರ್ಶನವನ್ನ ನೀಡಿ.
ಮುಗೀತು. ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷ ಕೂಡ ಒಳ್ಳೆ ಶುಭವಾಗಿ ಶುರುವಾಗ್ಲಿ ಅಂತ ಹಾರೈಸ್ತಾ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತನೇ ವರ್ಷ ತುಂಬಾ ಕೆಟ್ಟ ವರ್ಷ. ನಾವೆಲ್ಲರೂ ಕೂಡ ಕರೋನಾನ ಮಹಾಮಾರಿಯಿಂದ ನಾನಾ ರೀತಿಯಾದಂಥ ತೊಂದರೆಗಳನ್ನ ಬೇರೆ ಬೇರೆ ವರ್ಗದಲ್ಲಿದ್ದಂಥ ಜನರು, ಪ್ರತಿ ವರ್ಗಕ್ಕೂ ಕೂಡ ತೊಂದರೆ ಕೊಟ್ಟಂಥದ್ದು ಕರೋನಾ ಇದು. ಬಡವರಾಗಿರ್ಬೋದು, ಮಧ್ಯಮ ವರ್ಗದವರಾಗಿರ್ಬೋದು, ಸಾಹುಕಾರರಾಗಿರ್ಬೋದು, ಅನುಕೂಲವಾಗಿದ್ದವರು, ರೈತರಾಗಿರ್ಬೋದು, ವ್ಯಾಪಾರದವರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕರೋನಾನಂತ ಒಂದು ಸಂದರ್ಭದಲ್ಲಿ ಜಾಸ್ತಿ ತೊಂದರೆನ ಅನುಭವಿಸಿದಂಥವ್ರು. ಆದ್ರಿಂದ ಏನು ನಮಗೆ ಎರಡ್ ಸಾವಿರದ ಇಪ್ಪತ್ತರ ಕಡೆಯಲ್ಲಿ ಈ ಕರೋನಾಗೆ ಅನ್ನೋ ಕರೋನಾ ಅನ್ನೋ ವೈರಸ್ಗೆ, ಈ ಮಹಾಮಾರಿಗೆ ಒಂದು ಏನೋ ಲಸಿಕೆ ಒಂದು ಬಂದಿದೆ. ಲಸಿಕೆ ಮೂರ್ಗ ಮಾರ್ಗವಾಗಿ ಎಲ್ಲರಿಗೂ ಕೂಡ ಯಾರ್ಯಾರಿಗೆ ತೊಂದರೆ ಆಗ್ತದೋ ಅವ್ರಿಗೆಲ್ಲ ಇಮ್ಯುನಿಟಿ ಇಂಜೆಕ್ಷನ್ ಕೊಡೋದ್ರಿಂದ ಬಹುಶಃ ಈ ಕರೋನಾ ಮಹಾಮಾರಿ ಹೋಗ್ಬೋದು ಅಂತ ಒಂದು ಆಸೆ, ಒಂದು ಅಭಿಲಾಷೆ ನಮ್ಮ ಮನಸ್ಸಲ್ಲಿದೆ. ನಾನು ವಿಶೇಷವಾಗಿ ಹೇಳೋದೇನೆಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ನಾವೇನೇನು ಹೆಜ್ಜೆಗಳು ತಗೋಬೇಕು, ಏನೇನು ಕ್ರಮಗಳು ತಗೋಬೇಕು, ಮಕ್ಕಳ ಆರೋಗ್ಯದ ಹಿತದೃಷ್ಟಿ ಇಟ್ಕೊಂಡು ಸಾಮಾಜಿಕ ಅಂತರ ಕಾಯ್ದುಕೊಳ್ಳೋದಾಗ್ಬೋದು, ಪ್ರತಿಯೊಬ್ಬ ಶಾಲೆಗೆ ಬರೋಂಥ ಮಕ್ಕಳಿಗೆ ಮಾಸ್ಕ್ ಕೊಡೋದಾಗ್ಬೋದು, ಇಂಥ ಎಲ್ಲ ಕ್ರಮಗಳನ್ನು ನಾವು ತಗೊಂಡಿದ್ದೀವಿ. ಆರು ತಿಂಗಳಿಂದ ಆನ್ಲೈನ್ ಕ್ಲಾಸ್ಗಳು ಮಾಡ್ತಾ ಇದ್ರು. ಆ ಆನ್ಲೈನ್ ಕ್ಲಾಸ್ಗಳಿಂದ ಮಕ್ಕಳಿಗೆ ಏನ್ ವಿದ್ಯಾಭ್ಯಾಸ ಆಗ್ತದೋ ಏನ್ ವಿದ್ಯಾಭ್ಯಾಸ ಆಗಲೋ ಗೊತ್ತಿಲ್ಲ. ನೆಟ್ವರ್ಕ್ ಇದ್ರೆ ಮೊಬೈಲ್ ಇಲ್ಲ, ಮೊಬೈಲ್ ಇದ್ರೆ ನೆಟ್ವರ್ಕ್ ಇಲ್ಲ. ಅದರಿಂದ ಯಾರಿಗೇನ್ ಕಲಿಯಕ್ ಆಗ್ತಾ ಇತ್ತು? ಮಕ್ಕಳಿಗೆ ಏನಾದ್ರೂ ಅರ್ಥ ಆಗದೆ ಇದ್ರೆ ಯಾರನ್ನ ಕೇಳ್ಬೇಕು ಅವ್ರ ಡೌಟು. ಕೆಲವು ಮನೆಗಳಲ್ಲಿ ವಿದ್ಯಾವಂತ ಪೋಷಕರವರೇ, ಕೆಲವರು ಅವಿದ್ಯಾವಂತರವ್ರೆ. ಡೌಟ್ಗಳಿದ್ರೆ ಮಕ್ಕಳೆಲ್ಲ ಆಗ್ಬೇಕು. ಮುಖಾಮುಖಿ ಮಕ್ಳೇನಾದ್ರೂ ಕಲ್ತ್ರೆ ವಿದ್ಯಾಭ್ಯಾಸ ಆಗ್ತದ್ ಬಿಟ್ರೆ ಕಂಪ್ಯೂಟರ್ ನೋಡೋದಾಗ್ಬೋದು, ಮೊಬೈಲ್ ನೋಡೋದಾಗ್ಬೋದು, ಟ್ಯಾಬ್ಲೆಟ್ ನೋಡೋದಾಗೋದ್ರಿಂದ ತುಂಬಾ ಅನಾನುಕೂಲ ಆಯ್ತು. ಅದರಲ್ಲಿ ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಏನು ಶಿಕ್ಷಕರಿದ್ರು ಅವ್ರ ಮನೆಗಳಲ್ಲಿ ಹೋಗಿ ನೀವೆಲ್ಲ ನೋಡಿದ್ರೆ ಎಲ್ಲೋ ಅಶ್ವತ್ಥ ಕಟ್ಟೆ ಹತ್ರ ಅಲ್ಲಿ ಇಲ್ಲಿ ನಿಂತು ವಿದ್ಯಾಗಮ ಅಂತ ಮಾಡಿ ಮಕ್ಕಳನ್ನ ಸಣ್ಣ ಗುಂಪುಗಳಲ್ಲೆಲ್ಲ ಸೇರಿಸಿ ಪಾಪ ಏನೋ ಪಾಠ ಮಾಡಕ್ ಪ್ರಯತ್ನ ಮಾಡಿದ್ರು.
ಆದ್ರೆ ಈ ಖಾಸಗಿ ಶಾಲೆಗಳವ್ರು ಏನವ್ರೆ, ಅದಕ್ಕೊಂದು ತಡೆ ಹಾಕ್ಬೇಕು. ಖಾಸಗಿ ಶಾಲೆಗಳಿಂದ ಬಂದು ಏನೋ ಸರ್ಕಾರಿ ಶಿಕ್ಷಕರ ಹತ್ರ ಅವ್ರ ಮಕ್ಕಳುಗಳೆಲ್ಲ ಬಂದು ಪಾಠ ಕಲಿತಾವ್ರೆ, ನಾಳೆ ದಿನ ಅವ್ರ ಸಂಖ್ಯೆಗಳು ಕಡಿಮೆ ಆಗ್ತದೆ ಹೇಳಿ ಆ ವಿದ್ಯಾಗಮಕ್ಕೆ ನಿಲ್ಸಿದ್ರು. ಇವತ್ತು ಮತ್ತೊಮ್ಮೆ ಶುರು ಆಗಿದೆ. ಯಾರು ಯಾವುದೇ ಒಂದು ಗಾಬರಿ ಬೀಳಂತ ಒಂದು ಅಗತ್ಯ ಏನಿಲ್ಲ. ಪ್ರತಿಯೊಂದು ಸ್ಕೂಲ್ನು ಸ್ಯಾನಿಟೈಸರ್ ಮಾಡೋರೆ, ಪ್ರತಿಯೊಂದು ಸ್ಕೂಲಲ್ಲೂ ಸ್ಪ್ರೇ ಮಾಡೋರೆ, ಬಾತ್ರೂಮ್ಗಳನ್ನ ನೀಟಾಗಿ ಕ್ಲೀನ್ ಮಾಡೋರೆ, ಮಾಸ್ಕ್ಗಳು ಕೊಟ್ಟವ್ರೆ, ಎಲ್ಲ ನೋಡಿಕೊಂಡು ಏನು ಮಕ್ಕಳ ಟೇಬಲ್ಗಳಲ್ಲಿ ಎಷ್ಟು ಗ್ಯಾಪ್ ಕೊಡಬೇಕು ಇವನ್ನೆಲ್ಲ ಕೊಟ್ಟು ಮಾಡಿರ್ತಕ್ಕಂಥದ್ದು. ಅದರಿಂದ ಎಲ್ಲರೂ ಕೂಡ ಧೈರ್ಯವಾಗಿ ಬರ್ಬೋದು. ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕಾಗ್ತದೆ, ಯಾವುದೇ ಒಂದು ಗಾಬರಿ ಬೀಳ್ಬೇಕಾಗಿಲ್ಲ.
ಮಂಜಣ್ಣ, ನಿನ್ವೆ ಬಾಪ್ಪ.
ಬಾ ಮಂಜಣ್ಣ.